ಓಂ ಶಾಂತಿ. ನಾವೆಲ್ಲರೂ ಬಾಪ್ದಾದಾರವರ ಸವಿನೆನಪಿನಲ್ಲಿ ಬಾಪ್ದಾದಾರವರ ಪ್ರೀತಿ ಶಕ್ತಿಗಳ ಜೊತೆಗೆ ಫರಿಷ್ಠಾ ಸ್ವರೂಪದಲ್ಲಿ ಸ್ಥಿತರಾಗೋಣ. ನಾವೆಲ್ಲರೂ ಫರಿಷ್ಠಾ ಸ್ವರೂಪದಲ್ಲಿ ನಿಧಾನವಾಗಿ ಹಾರುತ್ತಾ ಹಾರುತ್ತಾ ಕೇರಳದ ವಾಯ್ನಾಡು ಎಂಬ ಪ್ರದೇಶದ ಆಕಾಶದಲ್ಲಿ ನೆಲೆಸೋಣ. ಮಡಿಕೇರಿಯ ವಿರಾಜಪೇಟೆಯ ಅತಿ ಹತ್ತಿರಕ್ಕೆ ಇದೆ ಈ ಸ್ಥಳ ವಾಯ್ನಾಡು. ಪ್ರವಾಸಿಗರಿಗೆ ಅತ್ಯಂತ ಆಕರ್ಷಕ ಸ್ಥಾನವಾಗಿದ್ದ ಈ ಜಾಗ ಇಂದು ಪ್ರಾಕೃತಿಕ ತೊಂದರೆಗಳಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಪ್ರಕೃತಿಯ ಸೊಬಗು ಕೂಡ ಮರೆಮಾಚಿ ಹೋಗಿದೆ. ನಾವೆಲ್ಲರೂ ಪ್ರಕೃತಿ ಜೀತ ಆತ್ಮರಾಗಿದ್ದೇವೆ. ಫರಿಷ್ಠಾಗಳಾಗಿ ಈ ಪರಿಸ್ಥಿತಿಯಿಂದ ಮೇಲೆ ನಿಂತು ಇಡೀ ಪ್ರದೇಶಕ್ಕೆ ಸಕಾಶವನ್ನು ಕೊಡೋಣ. ನಿಮ್ಮನ್ನು ನೀವು ಆಕಾಶದಲ್ಲಿ ಫರಿಷ್ಠಾ ಡ್ರೆಸ್ನಲ್ಲಿ ನಿಂತಿರುವುದನ್ನು ಊಹಿಸಿಕೊಳ್ಳಿ. ಈ ಸಂಘಟನೆಯ ಪ್ರತಿಯೊಬ್ಬರೂ ಆ ಸಂಪೂರ್ಣ ಪ್ರದೇಶ ಎಂದು ಊಹಿಸಿಕೊಳ್ಳಿ. ನಮ್ಮೆಲ್ಲರ ಮೇಲೆ ಶಿವ ತಂದೆಯು ನಿರಂತರವಾಗಿ ನಮಗೆ ಜ್ಞಾನ ಗುಣ ಶಕ್ತಿಗಳನ್ನು ಕೊಡುತ್ತಿದ್ದಾರೆ ಮತ್ತು ಅವರಿಂದ ಪಡೆದಂತಹ ಜ್ಞಾನ ಗುಣ ಶಕ್ತಿಗಳನ್ನು ನಾವು ಸಕಾಶದ ರೂಪದಲ್ಲಿ ವಾಯ್ನಾಡಿನ ಪ್ರತಿಯೊಂದು ಆತ್ಮರಿಗೂ ಈಗ ಈ ಮೂಲಕ ಕೊಡೋಣ.
ಮೊದಲನೆಯದಾಗಿ ಈ ದುರಂತದಲ್ಲಿ ದೇಹವನ್ನು ತ್ಯಜಿಸಿದ ಆತ್ಮರಿಗೆ ಪರಮಾತ್ಮನಿಂದ ಪಡೆದ ಶಾಂತಿ, ಗತಿ, ಸದ್ಗತಿಯ ಸಕಾಶವನ್ನು, ಕಿರಣಗಳನ್ನು ಕಳಿಸೋಣ. ಆ ಆತ್ಮರು ಒಳ್ಳೆಯ ಜನ್ಮವನ್ನು ಪಡೆದುಕೊಂಡು ಗತಿ ಸದ್ಗತಿಯನ್ನು ಪಡೆಯಲಿ. ಅನೇಕ ಆತ್ಮರು ಅದೇ ಜಾಗದಲ್ಲಿ ಪ್ರೇತಾತ್ಮಗಳಾಗಿ ಅಲೆದಾಡುತ್ತಿರಬಹುದು. ಅನಿರೀಕ್ಷಿತ ಘಟನೆಯಿಂದಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗದೆ ಅಲೆದಾಡುತ್ತಿರಬಹುದು. ಅವರ ಮಿತ್ರ ಸಂಬಂಧಿಗಳು ರೋದನೆ ಮಾಡುತ್ತಿರುವುದನ್ನು ನೋಡುತ್ತಾ ನೊಂದಿರಬಹುದು. ಹಾಗಾಗಿ ಈ ರೀತಿಯಾಗಿ ಅಲೆದಾಡುತ್ತಿರುವ ಆತ್ಮಗಳಿಗೂ ಶಾಂತಿಯನ್ನು ಅನುಗ್ರಹಿಸೋಣ. ಎರಡನೇದಾಗಿ, ಈ ಎಲ್ಲ ದೇಹವನ್ನು ತ್ಯಜಿಸಿದ ಆತ್ಮರ ಸಂಬಂಧ ಸಂಪರ್ಕದವರು ಏನು ಗೋಳಾಡುತ್ತಿದ್ದಾರೆ ಅವರಿಗೆ ಸಕಾಶವನ್ನು ಕೊಡೋಣ. ಅಗಲಿ ಹೋದ ಆತ್ಮನ ನೆನಪು ಅವರಿಗೆ ಕಾಡದಿರಲಿ. ಪರಮಾತ್ಮನ ನೆನಪು ಅವರಿಗೆ ಬರಲಿ. ಅವರಿಗೆ ಶಾಂತಿ, ಪ್ರೀತಿ ಮತ್ತು ನೆಮ್ಮದಿಯು ದೊರಕಲಿ. ಅನೇಕರಿಗೆ ಮೂಲ ಸೌಕರ್ಯಗಳು ಸಿಗುತ್ತಿಲ್ಲ. ಇನ್ನು ಅನೇಕರು ದುಃಖದಲ್ಲಿ ಊಟವನ್ನು ತ್ಯಜಿಸಿದ್ದಾರೆ, ನಿದ್ರೆಯನ್ನು ತ್ಯಜಿಸಿದ್ದಾರೆ. ಸೌಕರ್ಯಗಳು ದೊರಕಲಿ ಮತ್ತು ಅವುಗಳನ್ನು ಬಳಸುವ ಮನಸ್ಸು ಆಗಲಿ.
ನಾವೆಲ್ಲರೂ ಫರಿಷ್ಠಾ ಸ್ವರೂಪದಲ್ಲಿ ಆಕಾಶದಲ್ಲಿ ನಿಂತು ವಾಯ್ನಾಡಿನ ಈ ಆತ್ಮರಿಗೆ ಸಕಾಶವನ್ನು ಕೊಡುತ್ತಿದ್ದೇವೆ. ಈ ದುರಂತದಲ್ಲಿ ಜನರ ಸಹಾಯಕ್ಕಾಗಿ ಮುಂದೆ ನಿಂತಿರುವ ಸ್ವಯಂ ಸೇವಕರಾಗಲಿ, ಮಿಲಿಟರಿ ಆರ್ಮಿ ಸಿಬ್ಬಂದಿಗಳಾಗಲಿ, ಸರ್ಕಾರಿ ಸಿಬ್ಬಂದಿಗಳಾಗಲಿ, ಜನಸಾಮಾನ್ಯರೇ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಿರುವಂಥವರಿಗಾಗಲಿ, ಅವರಿಗೆಲ್ಲ ನಮ್ಮ ಶುಭ ಭಾವನೆ, ಅವರೆಲ್ಲರ ಕಲ್ಯಾಣವಾಗಲಿ ಎಂಬ ಭಾವನೆ ಮತ್ತು ಪರಮಾತ್ಮನಿಂದ ಸರ್ವಶಕ್ತಿಗಳೂ ಅವರಿಗೆ ದೊರಕಲಿ. ಅದರಿಂದಾಗಿ ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಇನ್ನೂ ಹೆಚ್ಚು ಯಥಾರ್ಥವಾಗಿ, ನಿಖರವಾಗಿ ನೊಂದಿರುವ ಆತ್ಮರಿಗೆ ಒದಗಿಸುವಂತಾಗಲಿ. ಪ್ರತಿಯೊಬ್ಬ ಸಹಯೋಗಿ ಆತ್ಮನಿಗೂ ಶಕ್ತಿಗಳು ದೊರಕಲಿ. ಈ ದುರಂತದ ಪ್ರಸಾರವನ್ನು ಟಿವಿಯಲ್ಲಿ, ಮೊಬೈಲ್ಗಳಲ್ಲಿ ನೋಡುತ್ತಿರುವ, ಕೇಳುತ್ತಿರುವ ಆತ್ಮರಿಗೂ ಶಕ್ತಿ ಸಿಗಲಿ. ಈ ಸನ್ನಿವೇಶವನ್ನು ಎದುರಿಸುವಂತಹ ಶಕ್ತಿ ಅವರಿಗೆ ದೊರಕಲಿ ಹಾಗೂ ಇದರಿಂದ ಅವರಲ್ಲಿ ಭಯ ದುಗುಡಗಳೇನಾದರೂ ಮನೆ ಮಾಡಿದ್ದರೆ ಅವು ಹೊರಟು ಹೋಗಿ ಶಾಂತಿಯು ನೆಲೆಗೂಡಲಿ. ಅವರಿಂದಾಗಿ ಶಾಂತಿಯ ಕಿರಣಗಳು ಇಡೀ ವಿಶ್ವದಲ್ಲಿ ಹರಡಲಿ. ಈ ಸಕಾಶವನ್ನು ಕೊಡುತ್ತಾ ಪರಮಾತ್ಮನ ಛತ್ರಛಾಯೆಯಲ್ಲಿ ಇರುವ ನಾವೆಲ್ಲರೂ ಫರಿಷ್ಠಾಗಳು ಪರಮಾತ್ಮನಿಗೆ ವಂದನೆ ಹೇಳುತ್ತಾ ನಮ್ಮ ನಮ್ಮ ಸ್ಥಾನಕ್ಕೆ ಹಿಂತಿರುಗೋಣ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.